ಸರಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಕಣಬರ್ಗಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಸಾಕ್ಷಿ ಶಿವಾನಂದ ಪೂಜಾರಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮೊದಲ ನಮ್ಮ ಶಾಲೆಯೊಳಗೆ ಸೈನ್ಸ್ ಮಾದರಿಗಳು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿದ್ದವು. ಅದಕ್ಕೆ ನಾವು ಸ್ವಲ್ಪ ವಂಚಿತರಾಗಿದ್ವು. ಕೆಲವೊಂದು ಕಾನ್ಸೆಪ್ಟ್ ಹೆಂಗಿರ್ತಾವಂದ್ರೆ, ಒಂದು ಸೈನ್ಸ್ ಮಾಡೆಲ್ ನಾವು ನೋಡಿದ ತಕ್ಷಣ ನಾವು ಅಂದ್ರೆ ನೋಡಿದ್ರೇನೆ ನಮ್ಗೆ ಅರ್ಥ ಆಗುವಂತಿರ್ತಾವೆ. ಅದಕ್ಕೆ ನಮಗೆ ಸ್ವಲ್ಪ ಫಸ್ಟ್ ತೊಂದರೆ ಆಗ್ತಿತ್ತು. ಆದ್ರೆ ಈಗ ನಮ್ಮ ರಾಜಲಕ್ಷ್ಮಿ ಚಿಲ್ಡ್ರನ್ ಫೌಂಡೇಶನ್ ಮತ್ತು ಅಮೆಝಾನ್ ಸಂಸ್ಥೆಯವರು ನಮಗೆ ಐವತ್ತು ಸಾವಿರ ಒಳ ಐವತ್ತು ಸಾವಿರದವರೆಗೆ ನಮ್ಗೆ ಸೈನ್ಸ್ ಮಾಡೆಲ್ಸ್ನ ನಮ್ಮ ಶಾಲೆಗೆ ಕೊಡುಗೆ ನೀಡಿದ್ದಾರೆ. ಉದಾಹರಣೆಗೆ ಜೀರ್ಣಾಂಗ ವ್ಯವದ ಮಾದರಿ, ಮೆದುಳಿನ ಮಾದರಿ, ಸಣ್ಣ ಕರುಳಿನ ಮಾದರಿ, ಇತರೆ ಹಲವಾರು ಸೈನ್ಸ್ ಮಾದರಿಗಳನ್ನು ನಮಗೆ ಉಪ ಉಪಯೋಗವಾಗುವಂಗೆ ನಮ್ಮ ಶಾಲೆಗೆ ಕೊಡುಗೆ ನೀಡಿದ್ದಾರೆ. ಈಗ ನಮ್ಗೆ ಒಂದು ಭಾ ನಮ್ಗೆ ದೇಹದೊಳಗೆ ಒಂದು ಭಾಗ ಐತೆ ಅಂತ ಗೊತ್ತಿತ್ತು, ಕಣ್ಣಂತ ಗೊತ್ತು, ಮೂಗಂತ ಗೊತ್ತು. ಆದ್ರೆ ಒಂದು ಕಣ್ಣಿನೊಳಗೆ ಎಷ್ಟು ಭಾಗ ಇರ್ತಾವೆ, ಆ ಕಣ್ಣಿನೊಳಗೆ ಭಾಗ ಎಷ್ಟು ಇರ್ತಾವೆ, ನಮ್ಗೆ ನಮ್ಗೆ ಕಾಣ್ಬೇಕಂದ್ರೆ ಯಾವ ಭಾಗ ನಮ್ಗೆ ಹೆಲ್ಪ್ ಆಗ್ತೈತೆ, ಇಷ್ಟು ಡೀಪಾಗಿ ನಮ್ಗೆ ಗೊತ್ತಿರಕ್ಕಿಲ್ಲ. ಆದ್ರೆ ಇವ್ರು ನೀಡುವಂಥ ಇವ್ರು ನೀಡಿರುವಂಥ ಮಾಡೆಲ್ಸ್ ಬಹಳ ಚಲೋ ಅದಾವೆ. ಈಗ ನಾವು ಆ ಮಾಡೆಲ್ ನೋಡಿದ ತಕ್ಷಣ ನಮ್ಮ ಸರ್ ಒಂದು ಸ್ವಲ್ಪ ನಮಗೆ ಹೇಳ್ಬಿಡ್ಕನ ನಮ್ಗೆ ಏನಾಗತೈತಿ, ಆ ಮಾಡೆಲ್ಸ್ ನೋಡಿದ ಗುಡ್ಸ ನಮ್ಗೆ ಅರ್ಥ ಆಗತೈತಿ. ಮೊದಲು ನಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತೈತೆ, ಅಂದ್ರೆ ಸ್ವಲ್ಪ ಮಾಡೆಲ್ಸ್ ನೋಡಿದ ಗುಡ್ಸ ನಮ್ಗೆ ಈಸಿ ಆಗಾಕತ್ತೈತಿ. ಮತ್ತು ನಮಗೆ ಇನ್ನೊಂದು ಏನಪ್ಪ, ನಮ್ಗೆ ನಮಗೂ ಒಂಥರ ಒಂದು ಹಂಬಲ ಬಂದೈತಿ. ಈ ಥರ ಮಾಡೆಲ್ಸ್ ನೋಡಿ ನಾವು ಒಂಥರ ನಾವು ಈ ಥರ ಮಾಡೆಲ್ಸ್ನ ತಯಾರು ಮಾಡ್ಬೋದು ಅನ್ನೋ ಒಂದು ಹಂಬಲ ಬಂದೈತಿ. ರಾಜಲಕ್ಷ್ಮಿ ಚಿಲ್ಡ್ರನ್ ಫೌಂಡೇಶನ್ ಮತ್ತು ಅಮೆಝಾನ್ ಸಂಸ್ಥೆಯವರು ನಮ್ಮ ಈ ಥರ ಕನ್ನಡ ನಮ್ಮ ಈ ಥರ ಕನ್ನಡ ಶಾಲೆಗಳ ಸಬ ಸಬಲೀಕರಣರಿಗೆ ಸಬಲೀಕರಣಕ್ಕೆ ಕಾರಣ ಆಗ್ತಿದ್ದಾರೆ. ರಾಜಲಕ್ಷ್ಮಿ ಚಿಲ್ಡ್ರನ್ ಫೌಂಡೇಶನ್ ಮತ್ತು ಅಮೆಝಾನ್ ಸಂಸ್ಥೆಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು.